ಮಾರ್ಚ್ ಹನ್ನೊಂದರಿಂದ ಇಪ್ಪತ್ತರವರೆಗೆ ಕರ ವಸೂಲಾತಿ ಕುರಿತು ಜಿಲ್ಲಾಧಿಕಾರಿಗಳ ಆದೇಶದಂತೆ ಇಂದು ಚಿಕ್ಕೋಡಿ ತಾಲೂಕಿನ ಖಡಕಲಾಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕರ ವಸೂಲಾತಿ ಕಾರ್ಯ ನಡೆಯಿತು. ಈ ವೇಳೆ ಗ್ರಾಮ ಪಂಚಾಯತ್ ವತಿಯಿಂದ ಸಿಬ್ಬಂದಿ ವರ್ಗದವರು ಕೂಡಿ ಊರಿನಲ್ಲಿರುವ ಮನೆಗಳಿಗೆ ಮತ್ತು ಅಂಗಡಿಗಳಿಗೆ ಕರವನ್ನು ವಸೂಲಿ ಮಾಡುತ್ತಿದ್ದಾರೆ. ಸಾರ್ವಜನಿಕರು ಕೂಡ ತಮ್ಮ ಅಂಗಡಿ ಹಾಗೂ ಮನೆಗಳ ಕರವನ್ನು ತುಂಬಿ ಕರ ವಸೂಲಾತಿ ದಿನವನ್ನು ಯಶಸ್ಸುಗೊಳಿಸಬೇಕು. ಈ ವೇಳೆ ಶ್ರೀ ಕೆ ಎ ಮೋಮಿನ್, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮಾತನಾಡಿ, ಇಲ್ಲಿ ಹದಿನೈದು ವಾರ್ಡ್ ಇದ್ದಿದ್ದು, ಈ ಎಲ್ಲ ವಾರ್ಡಿನ ಜನರು ಹಾಗೂ ಖಡಕಲಾಟ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಸಾರ್ವಜನಿಕರು ಕರ ತುಂಬಿ ಈ ಹನ್ನೊಂದರಿಂದ ಇಪ್ಪತ್ತರವರೆಗೆ ನಿರಂತರವಾಗಿ ನಡೆಯುವ ಕರ ವಸೂಲಾತಿ ದಿನವನ್ನು ಯಶಸ್ಸುಪಡಿಸಬೇಕು ಎಂದು ಹೇಳಿದರು. ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಕೇಶ್ ಚಿಂಚನೆ ಅವರು ಮಾತನಾಡಿ, ಬರುವ ದಿನಮಾನಗಳಲ್ಲಿ ನೀರಿನ ತೊಂದರೆ ಆಗದಂತೆ ನಾವು ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಗ್ರಾಮದಲ್ಲಿ ಮೂವತ್ತಾರು ಬೋರ್ವೆಲ್ಗಳಿಂದ ನೇರವಾಗಿ ಮನೆಗಳಿಗೆ ಪೈಪ್ಲೈನ್ ವ್ಯವಸ್ಥೆ ಮಾಡಿದ್ದೇವೆ ಎಂದರು. ಮತ್ತು ಬರುವ ನಮ್ಮ ಗ್ರಾಮ ಪಂಚಾಯತವು ಶೇಕಡ ನೂರಕ್ಕೆ ನೂರರಷ್ಟು ಕರ ವಸೂಲಾತಿ ಮಾಡಿದೆ. ಹಿಂದೆ ಉಳಿದ ಕರವು ಕೂಡ ಇದೀಗ ನಡೆದ ಅಭಿಯಾನದಲ್ಲಿ ಗ್ರಾಮಸ್ಥರು ತುಂಬಿ ಸಹಕರಿಸಬೇಕು ಎಂದು ಹೇಳಿದರು.
ತಿಳಿಸುವುದೇನೆಂದರೆ, ನಮ್ಮ ಆಸ್ತಿ ನಮ್ಮ ತೆರಿಗೆ ಮಾಸಾಚರಣೆ ನಿಮಿತ್ತ ತೆರಿಗೆ ವಸೂಲಿ ಕುರಿತು ಮನೆ ಕರ, ನೀರಿನ ಕರಗಳನ್ನು ಗ್ರಾಮ ಪಂಚಾಯಿತಿಯಲ್ಲಿ ವಸೂಲಿ ಮಾಡಲಾಗುತ್ತಿದ್ದು, ಖಡಕಲಾಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ನಾಗರಿಕರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ನಮ್ಮ
ನಮಸ್ಕಾರ. ನಾನು ಖಡಕಲಾಟ ಗ್ರಾಮ ಪಂಚಾಯತಿ ಅಧ್ಯಕ್ಷ ರಾಕೇಶ್ ಚಿಂಚನೆ ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಖಡಕಲಾಟ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಎಲ್ಲ ಆ, ಮನುಚೋಡಿ, ಪೀರ್ವಾಡಿ, ಕೊಟ್ಟನವಾಡಿ, ತಪ್ಕರವಾಡಿ ಮತ್ತು ಖಡಕಲಾಟ ಎಲ್ಲ ಕೂಡಿ ಐವತ್ಮೂರು ಲಕ್ಷ ರೂಪಾಯಿ ಕರ ನಮ್ಮ ಪಂಚಾಯತ್ ಬರಬೇಕಿತ್ತು. ಇಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಕರ ನೂರಕ್ಕೆ ನೂರು ಪರ್ಸೆಂಟ್ ನಮ್ದು ವಸೂಲಾಗಿದೆ. ಆದರೆ ಹಿಂದಿನ ಬಾಕಿ ಇನ್ನ ವಸೂಲು ಆಗ್ತಾ ಇಲ್ಲ. ನಾವು ಪ್ರಯತ್ನ ಹಿಂದಿನ ಬಾಕಿ ವಸೂಲಿ ಮಾಡಕ ಮಾಡ್ತಾ ಇದ್ದೀವಿ. ಇನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ನೂರಕ್ಕೆ ನೂರು ಪರ್ಸೆಂಟ್ ನಾವು ಬಾಕಿ ಕ್ಲಿಯರ್ ಇದೆ.
ಈಗ
ಹಿಂದಿನ ಏನ್ ಬಾಕಿ ಬರ್ಬೇಕಾದ ಹಣ ನಂಗೆ ಅನ್ಸೋ ಮಟ್ಟಿಗೆ ಎರಡು ಎರಡರಿಂದ ಎರಡೂವರೆ ಕೋಟಿ ರೂಪಾಯಿ ನಮಗೆ ಬಾಕಿ ಬರ್ಬೇಕಾದ ಹಿಂದಿನ ಬಾಕಿ ಐತಿ. ಹಿಂದಿನ ಬಾಕಿ ಐತಿ. ಎಲ್ಲಾ ಜನರ ಸಹಕಾರ ಮಾಡ್ರೆ ಇನ್ನಷ್ಟು ಖಡಕಲಾಟ ಅಭಿವೃದ್ಧಿ ಮಾಡಕ ಸಹಕಾರ ಮಾಡಿದಂತ ಆಗ್ತದೆ. ನಾ ಬಂದಿ ನಮ್ಮ ಖಡಕಲಾಟ ಜನತೆಗೆ ಹೇಳೋ ಬಯಸ್ತೇನೆ.
ಸರ್, ಈಗ ನಿಮ್ಮ
ಈಗ ಜಲ್ ನಿರ್ಮಲ್ ನಮ್ದು ಸ್ಕೀಮ್ ಇದೆ. ಅದರ ಸ್ವಲ್ಪ ಮೋಟರ್ಗಳು ಅಭಾವ, ನೀರು ಫಿಲ್ಟರ್ ಆಗ್ತಾ ಇಲ್ಲ. ಒಂದ್ ಮೂರ್ ಆರು ಟ್ಯಾಂಕ್ ಇದಾವೆ ಫಿಲ್ಟರ್ ಟ್ಯಾಂಕ್, ಸಣ್ಣ ಫಿಲ್ಟರ್ ಟ್ಯಾಂಕ್. ಅದರಲ್ಲಿ ಮೂರು ಚಾಲು ಇದೆ, ಮೂರು ಬಂದ್ ಇದೆ. ನಮ್ದು ಅಂಡೆ ಸ್ಪೇರ್ ಮೋಟರ್ ಇಲ್ಲ. ಮನ್ಷಿ ಅವ್ರು ಬಂದು ಎಲ್ಲ ಇದ್ ಮಾಡ್ಯಾರ. ವೆರಿಫಿಕೇಶನ್ ಮಾಡಿದಾಗ ಆಯ್ತು, ಮೋಟರ್ ಮತ್ತು ಸ್ಯಾಂಡ್ ಫಿಲ್ಟರ್ ಮಾಡು, ನೀರ್ ಫಿಲ್ಟರ್ ಮಾಡೋದು ಉಸ್ಕಕ್ಕೆ ಅದನ್ನ ಕ್ಲಿಯರ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಇನ್ನೂ ಮಾಡೇ ಇಲ್ಲ. ಅದ್ ಮಾಡ್ರ ಇವತ್ತಿನ ದಿವಸ ಆ ಜಲ ನಿರ್ಮಲ್ ಚಾಲು ಅಂದ್ರೆ ಈಗ ಮೂರು ದಿವಸ ಆಯ್ತು ಬೇರಿಂಗ್ ಹೋಗುದು. ಒಂದೇ ಮೋಟರ್ ಇಪ್ಪತ್ನಾಲ್ಕು ತಾಸು ರನ್ ಮಾಡ್ತಾ ಇದ್ದ ಕಾರಣದಿಂದ ಸ್ಪೇರ್ ಮೋಟರ್ ಇದ್ದದ ಇಲ್ಲ. ಆದ ಕಾರಣ ಎಂಟೆಂಟು ದಿವಸ ಒಂದೇ ಮೋಟರ್ ರನ್ ಆದ್ಮೇಲೆ ಮೋಟರ್ ಬೇರಿಂಗ, ಬುಸಿಂಗ, ಮೋಟರ್ ಸುಡೋದ ಈ ಪ್ರ- ಸಮಸ್ಯೆ ನಮ್ಮ ಪಂಚಾಯತಿಗೆ ಆಗಾಗತ್ತೈತಿ. ಅದಲ್ಲದೆ ಇಲ್ಲಿ ನಮ್ಮ ಖಡಕಲಾಟ ಗ್ರಾಮ ಪಂಚಾಯತಿ ಹದ್ದಿಲಿ ಬರ್ತಕ್ಕಂಥ ಐವತ್ತು ಬೋರ್ವೆಲ್ ಇದಾವೆ. ಅದ್ರ ಪೈಕಿ ಮೂವತ್ತೆಂಟು ಬೋರ್ವೆಲ್ ಸ್ಟಾರ್ಟ್ ಇದಾವು. ಒಂದು ಬೋರ್ವೆಲ್ ಯಾವ ವಾರ್ಡ್ದಾಗ, ಯಾವ ಗಲ್ಲಿಯಲ್ಲಿ ಎಲ್ಲಿ ಬೋರ್ವೆಲ್ ಇದೆ, ಅಲ್ಲಿ ಪ್ರತ್ಯೇಕ ಮನೆಗೆ ನಮ್ಮ ಹೊಳಿ ನೀರು ಹೆಂಗ ಚಾವಿಗೆ ಬರ್ತದೆ, ಅದೇ ಪ್ರಕಾರ ನಮ್ಮ ಖಡಕ್ಲಾಟದಲ್ಲಿ ಬೋರ್ವೆಲ್ ನೀರು ಚಾವಿಲಿ ಅವ್ರ ಮನೆಗೆ, ಪ್ರತ್ಯೇಕ ಮನೆಗೆ ಹೋಗ್ತಾರೆ. ಯಾರು ಜನ ಕೊಡ ತಗೊಂಡ್ ಯಾರು ಗಲ್ಯಾಗ ಹೋಗಿ ನೀರು ಬೋರ್ತಾರ ಜರೂರಿಲ್ಲ. ಇವತ್ತು ಮೂವತ್ತೆಂಟು ಬೋರ್ವೆಲ್ ರನ್ ಮಾಡಿದ್ಮೇಲೆ ಖಡಕಲಾಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲಿಯೂ ನೀರು ಸಮಸ್ಯೆ ಇಲ್ಲ.
ಹ್ಞೂ ಕೊಟ್ಟಿರಿ.
ಹಾ, ಎಲ್ಲ ಮನೆ ಕನೆಕ್ಷನ್.
ಸರ್.
ಕರ್ನಾಟಕ ಸರ್ಕಾರದ ಆದೇಶದ ಪ್ರಕಾರ ನಾವು ಮಾರ್ಚ್ ಹನ್ನೊಂದರಿಂದ ಇಪ್ಪತ್ತೈದರವರೆಗೆ ಕರ ವಸೂಲಾತಿ ಅಭಿಯಾನವನ್ನು ಆರಂಭ ಮಾಡಲಾಗಿದೆ. ಆದ ಕಾರಣ ನಮ್ಮ ಖಡಕಲಾಟ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರಲ್ಲಿ, ಅಂಗಡಿ ವ್ಯಾಪಾರಸ್ಥರಲ್ಲಿ ಕೇಳಿಕೊಳ್ಳುವುದೆಂದರೆ, ನೀವು ನಿಮ್ಮ ಮನೆ ಕರ, ನೀರಿನ ಕರ ಹಾಗೂ ಅಂಗಡಿ ಕರ ಅನ್ನು ಸರಿಯಾದ ಸಮಯಕ್ಕೆ ತುಂಬಿ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಸಲುವಾಗಿ ಸಹಕಾರ ನೀಡುವಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.
ಹ್ಞೂ ಓಕೆ.
ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಮನೆ ಮನೆಗೆ ಬಂದು ಕರ ವಸೂಲಿ ಮಾಡಲು ಬರುತ್ತಿದ್ದಾರೆ. ಎಲ್ಲ ಹದಿನೈದು ವಾರ್ಡಿನ ಎಲ್ಲ ಗ್ರಾಮಸ್ಥರು ನಿಮ್ಮ ಸಿಬ್ಬಂದಿ ಹತ್ತಿರ ಮನೆ ಕರ, ನೀರಿನ ಕರ ನೀಡಿ ಸಹಕಾರ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.